13ನೇ ತಾರೀಕಿನ ಶುಕ್ರವಾರವನ್ನ ವ್ಯಾಪಕವಾಗಿ ದುರದೃಷ್ಟಕರ ದಿನವೆಂದು ಪರಿಗಣಿಸಲಾಗಿದೆ. ಭಾರತದಿಂದ ಪಾಶ್ಚಿಮಾತ್ಯ ದೇಶಗಳವರೆಗೆ ಅನೇಕ ಜನರು ಈ ದಿನವನ್ನ ಅಶುಭ ಮತ್ತು ದುರದೃಷ್ಟದಿಂದ ತುಂಬಿದೆ ಎಂದು ಪರಿಗಣಿಸುತ್ತಾರೆ. ಆದರೆ ಈ ನಂಬಿಕೆ ಎಷ್ಟು ಸತ್ಯ? ಜ್ಯೋತಿಷ್ಯ ಶಾಸ್ತ್ರ ಈ ಬಗ್ಗೆ ಏನ್ ಹೇಳುತ್ತೆ? ಬನ್ನಿ ತಿಳ್ಕೋಣ. ಯಾವುದೇ ತಿಂಗಳ 13ನೇ ದಿನಾಂಕವು ಶುಕ್ರವಾರ ಬಂದರೆ ಅದನ್ನ ಬಹಳ ಅಶುಭ ಎಂದು ಕರೆಯಲಾಗುತ್ತೆ. ವರ್ಷದಲ್ಲಿ 2 ಬಾರಿ 13ನೇ ದಿನಾಂಕವು ಶುಕ್ರವಾರ ಬರುವುದು. ಈ ದಿನವನ್ನ ವಿಶ್ವದಾದ್ಯಂತ ಅಶುಭ ದಿನ ಮತ್ತು ಹೆದರಿಕೆಯನ್ನು ಹುಟ್ಟಿಸುವಂತಹ ದಿನ ಎಂದು ಕರೆಯಲಾಗುತ್ತೆ. ಈ ದಿನ ಹಲವರು ಹೊಸ ಕೆಲಸವನ್ನ ಶುರು ಮಾಡುವುದಿಲ್ಲ, ಪ್ರಯಾಣಿಸುವುದಿಲ್ಲ. ಈ ದಿನವನ್ನ ದುರದೃಷ್ಟಕರ ದಿನ ಅಥವಾ ಅಪಾಯಕಾರಿಯಾದ ದಿನ ಎಂದು ಸಹ ಕರೆಯುವರು. ಬಹಳ ವರ್ಷಗಳಿಂದ ಈ ದಿನವನ್ನು ಅಶುಭ ಎಂದು ಕರೆಯಲಾಗುತ್ತೆ. ವಿದೇಶದಲ್ಲಿಯೂ ಈ ದಿನದ ಬಗ್ಗೆ ಜನರಲ್ಲಿ ಹೆದರಿಕೆ ಇರುವುದು. ಈ ದಿನ ಮನೆಯಿಂದ ಹೊರಹೋಗಲು ಹೆಚ್ಚಿನವರು ಭಯಪಡುತ್ತಾರೆ. ಹಾಗೆ 13ನೇ ಸಂಖ್ಯೆಯಿಂದಲೇ ಸಾಧ್ಯವಾದಷ್ಟು ದೂರವಿರಲು ಇಚ್ಛಿಸುತ್ತಾರೆ. ಹಾಗಾಗಿ ಹೆಚ್ಚಿನ ಹೋಟೆಲ್, ಅಂಗಡಿ ಅಥವಾ ವಾಹನಗಳಿಗೂ ಕೂಡ 13ನೇ ಸಂಖ್ಯೆಯನ್ನು ಉಪಯೋಗಿಸುವುದಿಲ್ಲ. ಕೆಲವು ಕಟ್ಟಡಗಳಿಗೆ 13ನೇ ಮಹಡಿಯನ್ನೂ ಸಹ ಹೆಸರಿಸುವುದಿಲ್ಲ. ಭಾರತದಲ್ಲಿಯೂ ಅಪಾರ್ಟ್ಮೆಂಟ್ ಅಥವಾ ಆಫೀಸ್ ಟವರ್ಸ್ಗಳಲ್ಲಿ 13ನೇ ಸಂಖ್ಯೆಯ ಫ್ಲೋರ್ ಹೆಚ್ಚಾಗಿ ಇರುವುದಿಲ್ಲ. 13 ಮತ್ತು ಶುಕ್ರವಾರದ ಸಮ್ಮಿಲನವನ್ನ ಅಶುಭವೆಂದು ಯಾಕೆ ಹೇಳ್ತಾರೆ? ಸಂಖ್ಯಾಶಾಸ್ತ್ರದ ಪ್ರಕಾರ ಸಂಖ್ಯೆ 12 ಪೂರ್ಣಾಂಕವಾಗಿದೆ. ವರ್ಷದಲ್ಲಿ 12 ತಿಂಗಳು, ಗಂಟೆಯಲ್ಲಿ 12 ಗಂಟೆ ಮತ್ತು ರಾಶಿಯಲ್ಲಿ 12 ರಾಶಿಗಳು ಇರುವುದು. ಇದರ ನಂತರ ಬರುವ 13ನೇ ಸಂಖ್ಯೆಯನ್ನ ಸಮತೋಲನದಲ್ಲಿ ಕೊರತೆ ಉಳ್ಳ ಸಂಖ್ಯೆ ಎಂದು ಹೇಳಲಾಗುತ್ತೆ. ಹಾಗಾಗಿ ಈ ಸಂಖ್ಯೆಯನ್ನ ಅಶುಭ ಎಂದು ಹೇಳುವರು. ಜೊತೆಗೆ ಶುಕ್ರವಾರದಂದು ಯೇಸುಕ್ರಿಸ್ತನನ್ನ ಶಿಲುಬೆಗೆ ಏರಿಸಲಾಯಿತು. ಹಾಗಾಗಿ ಈ ದಿನ ಮತ್ತು ತಾರೀಕಿನ ಸಮ್ಮಿಲನವನ್ನ ದುರಾದೃಷ್ಟಕರ ಎಂದು ಕರೆಯುವರು ಮತ್ತು ಜನರು ಈ ದಿನ ಮನೆಯಿಂದ ಹೊರ ಹೋಗಲು ಹೆಚ್ಚಾಗಿ ಹೆದರುವರು. ಹೋಟೆಲ್ ಮತ್ತು ಅಪಾರ್ಟ್ಮೆಂಟ್ನಲ್ಲಿ 13ನೇ ಮಹಡಿ ಇರುವುದಿಲ್ಲ ಏಕೆ? ಸಂಖ್ಯೆ 13ರ ಬಗ್ಗೆ ಜನರಲ್ಲಿ ಎಷ್ಟು ಭಯವಿದೆ ಎಂದರೆ ಹೆಚ್ಚಿನ ಹೋಟೆಲ್ ಮತ್ತು ಕಟ್ಟಡಗಳಲ್ಲಿ 13ನೇ ಮಹಡಿಯೇ ಇರುವುದಿಲ್ಲ. ಯಾವುದಾದರೂ ಹೋಟೆಲ್ನಲ್ಲಿ 13ನೇ ಮಹಡಿ ಇದ್ದರೂ ಅಲ್ಲಿ 13ನೇ ನಂಬರಿನ ರೂಮ್ ಇರುವುದಿಲ್ಲ. ಇನ್ನು ಕೆಲವು ಜಾಗಗಳಲ್ಲಿ 13ನೇ ಮಹಡಿ ಮತ್ತು 13ನೇ ಸಂಖ್ಯೆಯ ರೂಮ್ ಎರಡೂ ಕೂಡ ಇರುವುದಿಲ್ಲ. ಇನ್ನು ಕೆಲವು ಜನರು ವಿಮಾನದಲ್ಲಿ 13ನೇ ನಂಬರಿನ ಸೀಟಿನಲ್ಲಿ ಪ್ರಯಾಣಿಸಲು ಹೆದರುತ್ತಾರೆ. ಹಾಗೆ ವಿದೇಶದಲ್ಲಿ ಇನ್ನು ಕೆಲವರು ಯಾವುದೇ ತಿಂಗಳ 13ನೇ ದಿನಾಂಕದಂದು ವಿಮಾನದಲ್ಲಿ ಪ್ರಯಾಣಿಸಲು ಇಷ್ಟಪಡುವುದಿಲ್ಲ. ಹಿಂದೂ ಧರ್ಮ ಮತ್ತು 13ನೇ ಸಂಖ್ಯೆ. ಹಿಂದೂ ಧರ್ಮದ ಪ್ರಕಾರ ಯಾವುದೇ ತಿಂಗಳ 13ನೇ ದಿನಾಂಕಕ್ಕೆ ಹೆಚ್ಚಿನ ಮಹತ್ವವನ್ನು ನೀಡಲಾಗಿದೆ. ಹಿಂದೂ ಕ್ಯಾಲೆಂಡರ್ ಪ್ರಕಾರ 13ನೇ ದಿನ ತ್ರಯೋದಶಿಯಾಗಿದ್ದು ಈ ದಿನವನ್ನು ಶಿವನ ಪೂಜೆಗೆ ಸಮರ್ಪಿಸಲಾಗಿದೆ. ಪ್ರದೋಷ ವ್ರತವು ಶಿವನಿಗೆ ಅರ್ಪಿಸಲಾಗಿದ್ದು ಇದು ಕೂಡ ಪ್ರತಿ ತಿಂಗಳು 13ನೇ ದಿನದಂದು ಬರುವುದು.
ಮಹಾಶಿವರಾತ್ರಿಯು ಮಾಘ ಮಾಸದ 13ನೇ ದಿನದಂದು ಆಚರಿಸಲಾಗುತ್ತೆ. ಇನ್ನು ಕೆಲವರು ಹೊಸ ವರ್ಷವನ್ನ ಏಪ್ರಿಲ್ 13ರಂದು ಆಚರಿಸುತ್ತಾರೆ. ಹಿಂದೂ ಧರ್ಮದ ಪ್ರಕಾರ ವ್ಯಕ್ತಿಯ ಮರಣದ ನಂತರದ 12 ದಿನಗಳು ಬೇರೆ ಬೇರೆ ಹಂತದಲ್ಲಿ ಮನುಷ್ಯನ ಆತ್ಮ ಸಂಚರಿಸಿದ ನಂತರ 13ನೇ ದಿನ ಈ ಯಾತ್ರೆಯನ್ನ ಪೂರ್ಣಗೊಳಿಸಿ ಆತ್ಮಕ್ಕೆ ಮುಕ್ತಿ ದೊರಕುವುದು ಎಂದು ಹೇಳುವರು. ಹಾಗಾಗಿ ಈ ದಿನ ಆತ್ಮಕ್ಕೆ ಶಾಂತಿ ದೊರಕುವುದೆಂದು ಹೇಳಲಾಗುತ್ತೆ. ಆದ್ದರಿಂದ ಮೃತರ 13ನೇ ದಿನ ವಿಶೇಷವಾಗಿ ಶ್ರಾದ್ದ ಇತ್ಯಾದಿಗಳನ್ನ ಮಾಡಲಾಗುತ್ತೆ. ಹಾಗಾಗಿ ಈ ದಿನವನ್ನ ಅಶುಭ ಎಂದು ಸಹ ಕರೆಯುವರು. ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಸಂಖ್ಯೆ 13 ಮತ್ತು ರಾಹುವಿನ ಸಂಬಂಧ. ಸಂಖ್ಯಾಶಾಸ್ತ್ರ ಪ್ರಕಾರ ಸಂಖ್ಯೆ 1 ಮತ್ತು 3 ಸೇರಿಸಿದಾಗ ಸಂಖ್ಯೆ 4 ಬರುವುದು. ಸಂಖ್ಯೆ 4ರ ಸಂಬಂಧವು ಜ್ಯೋತಿಷ್ಯದಲ್ಲಿ ರಾಹುವಿನೊಂದಿಗಿರಲಿದೆ. ಹಾಗಾಗಿ ಯಾವುದೇ ತಿಂಗಳ 4, 13, 22 ಮತ್ತು 31ನೇ ದಿನಾಂಕಗಳಂದು ಜನಿಸಿದ ಜನರ ಸಂಖ್ಯೆ 4 ಆಗಿರುವುದು ಮತ್ತು ಅವರ ಮೇಲೆ ರಾಹುವಿನ ಪ್ರಭಾವ ಇರುವುದು ಎಂದು ಹೇಳಲಾಗುತ್ತೆ. ಸಂಖ್ಯೆ 13 ಆಕಸ್ಮಿಕ ಮತ್ತು ಹಠಾತ್ ನಡೆಯುವ ಘಟನೆಗಳೊಂದಿಗೆ ಸಂಬಂಧವನ್ನು ಹೊಂದಿದೆ ಎಂದು ಹೇಳಲಾಗುತ್ತೆ. ಹಾಗೆ ರಾಹು ಜ್ಯೋತಿಷ್ಯದಲ್ಲಿ ಹಠಾತ್ ಬದಲಾವಣೆಯನ್ನು ಉಂಟು ಮಾಡುವ ಗ್ರಹ ಎಂದು ಸಹ ಕರೆಯುವರು. ಈ ದಿನ ಮತ್ತು ತಾರೀಕಿನಂದು ದುರ್ಘಟನೆಗಳಾಗುವುದೇ? ವಿಶ್ವದಾದ್ಯಂತ 13ನೇ ತಾರೀಕು ಶುಕ್ರವಾರ ಬಂದರೆ ಅಶುಭ ಎಂದು ಹೇಳುವರು. ಏಕೆಂದರೆ ಈ ದಿನ ದೊಡ್ಡ ದೊಡ್ಡ ದುರ್ಘಟನೆಗಳು ನಡೆದಿವೆ ಎಂದು ಹೇಳಲಾಗುತ್ತೆ. ಫ್ರಾನ್ಸ್ನಲ್ಲಿ 1307ನೇ ಅಕ್ಟೋಬರ್ 13ರಂದು ಒಂದು ದೊಡ್ಡ ದುರ್ಘಟನೆ ನಡೆದಿತ್ತು. ಈ ದಿನವು ಶುಕ್ರವಾರವಾಗಿತ್ತು. ಹಾಗೆ ಇನ್ನು ಕೆಲವರ ಪ್ರಕಾರ 13ನೇ ದಿನಾಂಕವು ಶುಕ್ರವಾರ ಬಂದರೆ ದುರ್ಘಟನೆ, ಕಳ್ಳತನ ಬೇರೆ ದಿನಾಂಕಗಳಿಗಿಂತ ಹೆಚ್ಚಾಗಿರುವುದು ಎಂದು ಹೇಳುವರು. ಹಾಗೆ ಈ ದಿನ ಹೆಚ್ಚಿನ ಜನರು ಮನೆಯಲ್ಲಿಯೇ ಇರಲು ಬಯಸುತ್ತಾರೆ ಮತ್ತು ಕೆಲಸಕ್ಕೆ ಹೋಗಲು ಬಯಸುವುದಿಲ್ಲ. ಇನ್ನು ಕೆಲವರು ಈ ದಿನ ಬಹಳ ಎಚ್ಚರಿಕೆಯಿಂದ ಇರುತ್ತಾರೆ. ಈ ವರ್ಷ 2025ರ ಜೂನ್ 13ರ ನಂತರ ಡಿಸೆಂಬರ್ 13 ಕೂಡ ಶುಕ್ರವಾರವೇ ಬರುವುದು ವಿಶೇಷ. ಕೆಲವು ಜ್ಞಾನಿಗಳು ಈ ದಿನ ಬೇರೆ ದಿನಗಳಂತೆ ಸಾಮಾನ್ಯ ದಿನವಾಗಿದೆ ಮತ್ತು ಈ ದಿನದ ಬಗ್ಗೆ ಇರುವುದೆಲ್ಲ ಅವಿಶ್ವಾಸ ಎಂದು ಹೇಳುವರು. ಆದರೆ ಇವೆಲ್ಲವೂ ಅವರವರ ನಂಬಿಕೆಗೆ ಬಿಟ್ಟ ವಿಷಯವಾಗಿದೆ. ಯೇಸು ಕ್ರಿಸ್ತನ ಕಾಲದಲ್ಲಿ 13ನೇ ಅತಿಥಿಯಾಗಿದ್ದ ಜುದಾಸ್ ಶುಕ್ರವಾರದಂದು ಭೋಜನದ ವೇಳೆ ಯೇಸುವಿನ ದ್ರೋಹ ಬಗೆದನು. ಇದರಿಂದಾಗಿ ಯೇಸುವನ್ನ ಶಿಲುಬೆಗೇರಿಸಲಾಯಿತು. ಇನ್ನು ಫ್ರಾನ್ಸ್ನ ರಾಜ ನಾಲ್ಕನೇ ಫಿಲಿಪ್ ಆದೇಶದ ಮೇರೆಗೆ 1307ರಲ್ಲಿ ಅಕ್ಟೋಬರ್ 13 ಶುಕ್ರವಾರದಂದು ನೈಟ್ಸ್ ಟೆಂಪ್ಲರ್ ಬಂಧನವಾಯಿತು. ಅಂದಿನಿಂದ ಈ ದಿನವನ್ನು ದುರದೃಷ್ಟಕರ ದಿನವೆಂದು ಹೇಳಲಾಗುತ್ತೆ. ಅದಾದ ಬಳಿಕ 1980ರಲ್ಲಿ ಬಿಡುಗಡೆಯಾದ ಫ್ರೈಡೇ the 13 ಎಂಬ ಚಿತ್ರದೊಂದಿಗೆ ಈ ಮೂಢನಂಬಿಕೆ ಮತ್ತಷ್ಟು ಪ್ರಸಿದ್ಧಿ ಪಡೆಯಿತು. ವಿನಾಶ ಮತ್ತು ಭಯೋತ್ಪಾದನೆಯಂತಹದ್ದನ್ನು ಈ ಸಿನಿಮಾದ ಮೂಲಕ ತೋರಿಸಿ ಭಯ ಹುಟ್ಟಿಸಿತ್ತು. ಹೀಗಾಗಿ ಅಂದಿನಿಂದಲೇ ಈ ದಿನವನ್ನು ದುರದೃಷ್ಟ ಎನ್ನುತ್ತಾ ಬಂದಿದ್ದಾರೆ. ಆದರೆ ಹೆಚ್ಚಿನ ಜನರಿಗೆ ಈ ದಿನದಂದು ನಿಜಕ್ಕೂ ಏನಾಗಿತ್ತು ಅನ್ನೋದು ಗೊತ್ತಿಲ್ಲ. ಆದರೂ ಈ ದಿನವನ್ನು ದ್ವೇಷಿಸುವವರಿದ್ದಾರೆ. ಹೀಗಾಗಿ ಜಗತ್ತಿನಾದ್ಯಂತ ಹೆಚ್ಚಿನ ಜನರು ಈ ದಿನದಂದು ಭಯಭೀತರಾಗುತ್ತಾರೆ.
ಅಂದಾಗೆ 13ನೇ ತಾರೀಕು ಹಾಗೂ ಶುಕ್ರವಾರ ಒಟ್ಟಿಗೆ ಬಂದಾಗ ಸಂಭವಿಸಿದ ದುರ್ಘಟನೆಗಳು ತುಂಬ ಇದೆ.
ಈ ಕುರಿತು ನಿಮ್ಗೇನ್ ಅನ್ಸುತ್ತೆ? ತಪ್ಪದೆ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ ತಿಳಿಸಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಮ್ಯಾಕ್ಸಿಮಮ್ ಶೇರ್ ಮಾಡಿ.